ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಎಸ್ಡಿವಿಎಸ್ ಸಂಘದ Annapurna Institute of Management Research Sankeshwar M B A ಕಾಲೇಜಿನ ಆವರಣದಲ್ಲಿ ನಾಳೆ ಮಂಗಳವಾರ ದಿನಾಂಕ ಹದಿನೆಂಟರಂದು ಅಡೆತಡೆ ಮೀರಿ ಮೆಟ್ಟಿ ನಿಂತ ಸಾಧನೆಗೈದ ಮಹಿಳಾ ಸಾಧಕರ ಹತ್ತನೇ ಮಹಿಳಾ ದಿನಾಚರಣೆ. ಇಂದು ಪತ್ರಿಕಾ ಮಾಧ್ಯಮದವರ ಜೊತೆ ಮಾತನಾಡಿದ ಸಂತೋಷ್ ತೇರ್ನಿಮಠ್ ಹಾಗೂ ಎಂಬಿಎ ಕಾಲೇಜಿನ ಡೈರೆಕ್ಟರ್ ವಿದ್ಯಾಸ್ವಾಮಿ, ಮಹಿಳೆಯರು ಇಂದು ಎಲ್ಲ ರಂಗದಲ್ಲೂ ಸಾಧನೆ ಮೆರೆದಿದ್ದು, ಎಸ್ಡಿವಿಎಸ್ ಸಂಘ ಸಂಕೇಶ್ವರ್ ಎಂಬಿಎ ಕಾಲೇಜು ಮಹಿಳೆಯರಿಗೆ ಸಮಾನ ಅವಕಾಶವನ್ನ ನೀಡುತ್ತಾ ಬಂದಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಬಿಎ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಸಂತೋಷ್ ತೇರ್ನಿಮಠ್, ಎಂಬಿಎ ಕಾಲೇಜಿನ ಡೈರೆಕ್ಟರ್ ವಿದ್ಯಾಸ್ವಾಮಿ ಹಾಗೂ ಎಂಬಿಎ ಕಾಲೇಜಿನ ಎಲ್ಲ ಪ್ರಾಧ್ಯಾಪಕ ಸಿಬ್ಬಂದಿ ವರ್ಗ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar.
ನಾಳೆ ಹದಿನೆಂಟನೇ ತಾರೀಕು ಮಾನಿನಿ ಅವಾರ್ಡ್ಸ್ ಅಂತ. ಈ ಮಾನಿನಿ ಅವಾರ್ಡ್ಸ್ ಪಾರ್ಶ್ವಭೂಮಿ ಕೆಲವ್ರು ಮಂದಿಗೆ, ಕೆಲವು ಜನರಿಗೆ ಗುರ್ತಿದೆ. ನಾಲ್ಕು ವರ್ಷ ಹಿಂದ್ಗಡೆ ಕೊರೋನಾದಿಂದ ಸ್ವಲ್ಪ ಈ ಪ್ರೋಗ್ರಾಮ್ ಆಗಿರಲಿಲ್ಲ. ಆದ್ರೆ ಒತ್ತಡಪೂರ್ವಕ ನಮ್ಮ ಡಾ ನಿರ್ದೇಶಕರಾದ ಡಾಕ್ಟರ್ ವಿದ್ಯಾ ಅವರೇ ಈ ವರ್ಷ ಏನೂ ಆಗಲಿ ಈ ಪ್ರೋಗ್ರಾಮನ್ನು ಮಾಡಬೇಕು ಅನ್ನೋದು ಡಿಸೈಡ್ ಮಾಡಿ ಎಲ್ಲರೂ ತಂಡದವ್ರು ಸಪೋರ್ಟ್ ಮಾಡಿದರು. ಈ ಕಾರ್ಯಕ್ರಮದ ವಿಶೇಷತೆ ಅಂದ್ರೆ, ಈ ಕಾರ್ಯಕ್ರಮದಲ್ಲಿ ಸುಮಾರು ಹನ್ನೊಂದಕ್ಕಿಂತ ಜಾಸ್ತಿ ಮಹಿಳೆಯರು ಯಾರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ವಿಶೇಷ ಪ್ರಾವೀಣ್ಯವನ್ನು ಪಡ್ಕೊಂಡಾರ, ವಿಶೇಷ ಸಾಧನೆಯನ್ನು ಪಡ್ಕೊಂಡಾರ, ಅವ್ರದ್ದು ಸತ್ಕಾರ ಆಗತ್ತೆ. ಸತ್ಕಾರ ಎಲ್ಲ ಕಡೆ ಆಗತ್ತೆ. ಆದರೆ ಈ ಸತ್ಕಾರ ಹಿಂದ್ಗಡೆ ಆ- ಆ ಏನು ಪ್ರಕ್ರಿಯೆ ಅದ, ಪ್ರಾಸೆಸ್ ಏನದ, ಅದು ಬಹಳ ಮಹತ್ವದ ಅದ. ಈ ಪ್ರೋಸೆಸ್ಸಲ್ಲಿ, ಆ ಪ್ರಕ್ರಿಯೆಯಲ್ಲಿ ನಮ್ಮ ವಿದ್ಯಾರ್ಥಿಯ ತಂಡಗಳು ಒಂದು ಐದು ಆರು ವಿದ್ಯಾರ್ಥಿಗಳು ಅವ್ರ ಕಡೆ ಹೋಗಿ ಅವ್ರ ಜೊತೆ ಸುಮಾರು ನಲವತ್ತೈದು ನಿಮಿಷದಿಂದ ಒಂದು ಒನ್ ಅವರ್ ಮಠ ಅವ್ರ ಸಂದರ್ಶನ ಮಾಡ್ತಾರೆ. ಆ ಸಂದರ್ಶನ ಮಾಡ್ಬೇಕಂದ್ರೆ ನಮ್ಮ ಟೀಚಿಂಗ್ ಫ್ಯಾಕಲ್ಟಿ ಅವ್ರಿಗೆ ಗೈಡ್ ಮಾಡಿ, ಅವ್ರ ತಂಡ ತಯಾರು ಮಾಡಿ ಅವ್ರ ಕಡೆ ಹೋಗಿ ಅವರು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಪ್ಪ, ಅವ್ರಿಗೆ ತೊಂದರೆಗಳು ಏನು ಬಂದು, ಆ ತೊಂದರೆಗಳನ್ನು ಅವರು ಯಾವ ರೀತಿ ಟೇಕ್ ಓವರ್ ಮಾಡಿದರು, ಆಮೇಲೆ ಇವಾಗ ಹೆಂಗೆ ಸಕ್ಸಸ್ ಅದ, ಅವ್ರ ಸಕ್ಸಸ್ ಎಲ್ಲಿ ಮಟ್ಟ ಹೋಗಿದೆ ಅನ್ನೋದ್ರ ಬಗ್ಗೆ ಅವರು ತಿಳ್ಕೊಂಡು ಅದರ ಮೇಲೆ ಮುಂದಿನ ಘ- ಘಟಕ ಬಹಳ ಮಹತ್ವದಾದ. ಮೂರು ನಿಮಿಷದ ಈ ಎಲ್ಲ ಒಂದು ಒಂದು ಅವರ್ ಸ್ಟೋರಿ ಮೂರು ನಿಮಿಷದಾಗ ಅವರು ವಿಡಿಯೋ ಡಾಕ್ಯುಮೆಂಟ್ರಿ ಮುಖಾಂತರ ತಯಾರು ಮಾಡಿ ನಾಳೆ ಎಲ್ಲರ ಮುಂದೆ ತೋರಿಸ್ತಾ ಇದ್ದಾರೆ. ಯಾಕಪ್ಪ ಇದು ವಿಡಿಯೋ ಡಾಕ್ಯುಮೆಂಟ್ರಿ ಮಾಡಬೇಕು ನಾವು? ಎರಡನೇ ಇದ್ರಾಗ ಏನಾಗ್ತದ, ಈ ಕಾರ್ಯಕ್ರಮಕ್ಕೆ ಅವ್ರ ಜೊತೆನೆ ಸುಮಾರು ಐದುನೂರಕ್ಕಿಂತ ಜಾಸ್ತಿ ಮಹಿಳಾ ವಿದ್ಯಾರ್ಥಿಗಳು, ಐವತ್ತು ಅರವತ್ತು ಒಟ್ಟಾರೆ ಹಂಡ್ರೆಡ್ಗಿಂತ ಜಾಸ್ತಿ, ನೂರಕ್ಕಿಂತ ಜಾಸ್ತಿ ಕಾಲೇಜಸ್ ನಮ್ಮ ತಂಡದವರು ಕವರ್ ಮಾಡಿದ್ದಾರೆ. ಅದ್ರಾಗ ನಮ್ಗೆ around sixty to seventy five ಕಾಲೇಜಿನಿಂದ, ಅರವತ್ತರಿಂದ ಎಪ್ಪತ್ತೈದು ಕಾಲೇಜಿಂದ ಮಹಿಳೆಯರು ಬರ್ತೇನೆ ಅಂತ ನಮ್ಗೊಂದು ರಿಜಿಸ್ಟ್ರೇಷನು ಸಿಕ್ಕಿದೆ. ಐದುನೂರಕ್ಕಿಂತ ಜಾಸ್ತಿ ಹುಡುಗಿಯರು ಬರ್ತಾರೆ ಅನ್ನೋದು ಒಂದು ಭಾವನೆ ಅದ.
ಅವ್ರಿಗೆ ಒಂದು ಅಂತರ್ಪ್ರೇರಣೆ ಸಿಗಲಿ. ಯಾಕಂದ್ರೆ ಬರೀ ಸತ್ಕಾರ ಆದ್ರೆ ಅಷ್ಟು ಆ ವ್ಯಕ್ತಿ ಬಗ್ಗೆ ಅವ್ರು ಏನು ಸಾಧನೆ ಮಾಡಿದಾರೋ, ಅವ್ರು ಏನು ಕಷ್ಟ ತಗೊಂಡಾರೋ ಅದ್ರ ಬಗ್ಗೆ ಕ್ಲಿಯರಿಟಿ ಅವ್ರಿಗೆ ಸಿಗಲ್ಲ. ಅದ ಸಿಗಲಿ, ಅವ್ರಿಗೆ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಅವರು ಅಪ್ಕಮಿಂಗ್ ಜನ್ರೇಷನ್ದವ್ರು ಅದಾರ, ಅವ್ರಿಗೂ ಕೆಲವೊಂದು ಕಡೆ ಆ, ಹಳ್ಳಿಯಲ್ಲೇ ಅವ್ರು ಬಹಳಷ್ಟು ಸಮಸ್ಯೆಗಳು ಇರಬಹುದು. ಆದ್ರೆ ಇವ್ರ ಸಮಸ್ಯೆ ನೋಡಿಕೊಂಡು ಈ ಸಮಸ್ಯೆದಿಂದ ಹೊರಗೆ ಬಂದ ಒಂದು ಸಕ್ಸಸ್ಸನ್ನು ಪಡಿಬಹುದು ಅನ್ನೋದು ಒಂದು ಭಾವನೆ ಅವ್ರ ಕಡೆ ಬರಲಿ ಅನ್ನೋದು ಒಂದು ಈ ಕಾರ್ಯಕ್ರಮದ ವಿಶೇಷತೆ. ಈ ಎರಡು ಘಟ್ಟದಾಗ ಆಗ್ತದ. ಮುಂಜಾನೆ ಹ- ಹತ್ತುವರಿದಿಂದ ಒಂದೂವರೆ ಮಟ ಇವೆಲ್ಲ ಮೀನಾಕ್ಷಿ ಪಾಟೀಲ್ ಮೇಡಮ್ ಅವ್ರು ಬರ್ತಾ ಇದ್ದಾರೆ. ಅವರು ಇವಾಗಲೇ ಪ್ರೆಸಿಡೆಂಟ್ ಅಕ್ಕಮಹಾದೇವಿ ಮಹಾ ಮಹಿಳಾ ಸೌಹಾರ್ದ ಸಹಕಾರಿ ಸೊಸೈಟಿ ಬೆಳಗಾವಿದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ, ಅದೇ ರೀತಿ ಚೀಫ್ ಗೆಸ್ಟ್ ಆಗಿ ಆ, ಶ್ರೀಮತಿ ಗೌರಿ ಮಾಂಜ್ರೇಕರ್, ಇವರು ಪಂಕ ಫೌಂಡೇಶನ್ ಅದಾರು, ಫೌಂಡರ್ ಸಿ ಇ ಅದಾರ. ಬಹಳ ಅಚ್ಚುಕಟ್ಟಾಗಿ ಮಹಿಳಾ ಸಬಲೀಕರಣ ಹಾಗೂ ಮಹಿಳೆಯ ಆರೋಗ್ಯಕ್ಕಾಗಿ ಬಹಳ ಚಂದ ಕೆಲಸ ಮಾಡ್ತಾ ಇದ್ದಾರೆ. ಅವರು ಚೀಫ್ ಗೆಸ್ಟ್ ಅಂತ ಬರ್ತಾ ಇದ್ದಾರೆ. ಅವರು ಟೆಡೆಕ್ಸ್ ಅಂತ ಒಂದು ಅತಿ ದೊಡ್ಡ ಆ, ವೇದಿಕೆ ಮೇಲೆ ಮಾತಾಡಿದ್ದಾರೆ, ಆಲ್ರೆಡಿ ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ ಮೇಲೆ ಮಾತಾಡಿದ್ದಾರೆ, ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಗೆಸ್ಟ್ ಆಫ್ ಆನರ್ ಆಗಿ ಡಾಕ್ಟರ್ ಕೀರ್ತಿ ಶಿವಕುಮಾರ್ ಅಂತ ಬರ್ತಾ ಇದ್ದಾರೆ. ಇವರು ಎಜುಕೇಶನಿಸ್ಟ್, ಬಹಳ ದೊಡ್ಡ ಶಿಕ್ಷಣ ತಜ್ಞರು. ಇವರು Head H R and Corporate Relations, Rajalakshmi Children Foundation ಅಂತ. ಅದೇ ರೀತಿ ಇವರು ಪ್ರಾಜೆಕ್ಟ್ ಡೈರೆಕ್ಟರ್ ಅದಾರ ಪ್ರತಿಭಾ ಪೋಷಕದ. ಅವರು ನಮ್ಮ ಈ ಎಂ ಬಿ ಎ ಕಾಲೇಜ್ಗೆ ಎಲ್ ಜಿ ಬಿ ಮೆಂಬರ್ ಅಂತೂ ಲಾಸ್ಟ್ ಇಯರಿಂದ ಬಂದಾರ, ಅವ್ರಿಗೂ ಕರೆಸ್ತಾ ಇದ್ದೇವೆ. ಆ, ಈ ಕಾರ್ಯಕ್ರಮ ಮುಖಾಂತರ, ಯಾಕಂದ್ರೆ ಈ ಕಾಲ್ ಕಾಲೇಜ್ ಹೆಸರು ಅನ್ನಪೂರ್ಣ, ನೀವು ನೋಡ್ತಾ ಇರ್ಬೋದು ಈ ಕಾಲೇಜಲ್ಲಿ ಬಹಳಷ್ಟು ಮಹಿಳೆಯರು ಅದಾರ. ಸೊ ಮಹಿಳಾ ಸಬಲೀಕರಣ ಬರೇ ಮಾತಾಡೋದು ಅಷ್ಟೇ ಅಲ್ಲ, ಮಹಿಳಾ ಸಬಲೀಕರಣದ ಒಂದು ಬೆಸ್ಟ್ ಎಕ್ಸಾಂಪಲ್ ಇಲ್ಲೇ ಇದೆ. ಈ ಕಾಲೇಜನ್ನು ನಿರ್ದೇಶಕರಾದ ಡಾಕ್ಟರ್ ವಿದ್ಯಾ ಅವರು ಒಂದ್ ಇದೇ ಕಾಲೇಜಲ್ಲಿ ಕಲಿತು ಈ ಸಂಸ್ಥೆಯನ್ನು ಬಹಳ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಮಹಿಳಾ ಸಬಲೀಕರಣ ಅಂತ ಅನ್ಬಹುದು.